ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರಿಗೂ ಕೂಡ ಶುಭ ಮುಂಜಾನೆ. ಯಾಕಂದರೆ ಇವತ್ತು ಬೆಳಗ್ಗೆಯಿಂದನೇ ಈ ವಿಡಿಯೋವನ್ನು ನನ್ನ ಕೆಲಸದೊಂದಿಗೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿನಿ. ಎಲ್ಲರೂ ಕೂಡ ಗೃಹಿಣಿಯಾಗಿರೋ ಗೃಹಿಣಿಯರಾಗಿರೋದ್ರಿಂದ ಈ ಚಾನಲ್ನ ವ್ಯೂವರ್ಸ್ ಆಗಿರ್ಬೋದು, ನಾನಾಗಿರ್ಬೋದು, ಎಲ್ಲರೂ ಕೂಡ ನಾವು ಗೃಹಿಣಿಯರೇ. ಜೊತೆಗೆ ಅಭ್ಯಾಸವನ್ನು ಕೂಡ ಮಾಡಾಕತ್ತೀವಿ. ಇದೊಂದು ರೀತಿಯಾದಂತಹ ಮೋಟಿವೇಶನ್ ನಿಮಗೆ. ಯಾಕಂದ್ರೆ ಮನೆ ಕೆಲಸದ ಜೊತೆಗೆ ನಾನು ಯಾವ ರೀತಿಯಾಗಿ ನನ್ನ ಅಭ್ಯಾ ಅಭ್ಯಾಸವನ್ನು ಕೂಡ ಮಾಡ್ತೀನಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಿರ್ತೀನಿ. ಹೊಸದಾಗಿ ನೋಡುವವ್ರಿಗೆ ಗೊತ್ತಾಗಲಿ ಅಂಥೇಳಿ ಮತ್ತೊಮ್ಮೆ ತಿಳಿಸ್ಲಾಕ್ತೀನಿ. ಇಷ್ಟು ದಿವಸ ಟಿ ಇ ಟಿಗೆ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ. ಅದಾದಮೇಲೆ ಈಗ ಒಂದು ಐದಾರು ದಿವಸದಿಂದ ನಾವು ಸಿ ಇ ಟಿಗೋಸ್ಕರ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಂಡಿವಿ. ನೀವು ಕೂಡ ಸ್ಟಾರ್ಟ್ ಮಾಡ್ಕೊಂಡಿರಿ ಅಂತ ಅಂದ್ಕೊಂಡಿನಿ. ಫೈನಲ್ ಕೀ ಆನ್ಸರ್ಸ್ ಕೂಡ ಆಲ್ರೆಡಿ ಬಿಟ್ಟಾಗೈತಿ. ಎಲ್ಲರೂ ಕೂಡ ಚೆಕ್ ಮಾಡಿಕೊಂಡು ನಿಮ್ಮ ಸಿ ಇ ಟಿ ಹೆಜ್ಜೆಗೆ ಸಿ ಇ ಟಿ ಪರೀಕ್ಷೆಗೆ ಹೆಜ್ಜೆಯನ್ನು ಇಟ್ಟಿರಿ ಅಂತ ಅಂದ್ಕೊಂಡು ನಾನು ಕೂಡ ಸಿ ಇ ಟಿಗಾಗಿ P S T R C E ಟಿಗಾಗಿ ನನ್ನ ಅಭ್ಯಾಸವನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ನಾನು ಜಿ ಪಿ ಟಿ ಮತ್ತು ಎಚ್ ಎಸ್ ಟಿ ಆರ್ಗೆ ಯಾವುದೇ ರೀತಿಯಾದಂತಹ ಪ್ರಿಪ್ರೇಷನ್ ಇಲ್ಲ. ಬಟ್ ಎಲ್ರದ್ದು ಕೂಡ ಪಿ ಎಸ್ ಟಿ ಆರ್ ಆಗಿರ್ಬೋದು, ಎಚ್ ಎಸ್ ಟಿ ಆರ್ ಆಗಿರ್ಬೋದು ಅಥವಾ ಜಿ ಪಿ ಟಿ ಆರ್ ಆಗಿರ್ಬೋದು, ಎಲ್ಲರದು ಕೂಡ ನಮ್ಮದು ಒಂದೇ ಸಬ್ಜೆಕ್ಟ್ಸ್, ಸೇಮ್ ಸಬ್ಜೆಕ್ಟ್ಸ್ಗಳು. ಸ್ವಲ್ಪ ಸ್ವಲ್ಪ ಚೇಂಜ್ ಅದಾವು. ಆದ್ರೆ ಆ ಪಿ ಎಸ್ ಟಿ ಆರ್ದವ್ರು ಮಾತ್ರ ಎಲ್ಲರಿಗೂ ಎಲ್ಲದರ ಜೊತೆನೂ ಕೂಡ ಕಾಮನ್ ಆಗಿರುವಂತಹ ಸಬ್ಜೆಕ್ಟನ್ನೇ ಅಭ್ಯಾಸ ಮಾಡಾಕ್ತೀವಿ. ಜಿ ಪಿ ಟಿದವ್ರಿಗೂ ಕೂಡ ಕಾಮನ್ ಆಗಿರ್ತೈತಿ ನಮ್ಮ ಪಿ ಎಸ್ ಟಿ ಆರ್ದು, ಎಚ್ ಎಸ್ ಟಿ ಆರ್ದವ್ರಿಗೂ ಕೂಡ ಕಾಮನ್ ಆಗಿರ್ತೈತಿ. ಈ ರೀತಿಯಾಗಿ ನನ್ನ ಮನೆಯ ಕೆಲಸದೊಂದಿಗೆ ಬೆಳಿಗ್ಗೆ ಕಿಚನನ್ನು ಕ್ಲೀನ್ ಮಾಡಿಕೊಂಡು, ಕಸ ಗುಡಿಸ್ಕೊಂಡು, ರಂಗೋಲಿ ಎಲ್ಲ ಹಾಕ್ಕೊಂಬಿಟ್ಟು ಸ್ವಲ್ಪ ಒಂದು ಅರ್ಧ ಕಪ್ ಟೀ ಕುಡಿದು ಒಂದು ಅರ್ಧ ಕೆಲಸ ಮುಗಿಸ್ಕೊಂಡಿರ್ತೀನಿ ಬೆಳಿಗ್ಗೆದು. ಅಂದ್ರೆ ಹುಡುಗರಿಗೆ ಟಿಫನ್ ಏನು ಮಾಡೋದಿರ್ತದಲ್ಲ, ಒಂದು ಅರ್ಧ ಕೆಲಸ ಮುಗಿಸ್ಕೊಂಡು ನಾನು ಟೈಮ್ ಇತ್ತು ಅಂತಂದ್ರೆ ಅಭ್ಯಾಸಕ್ಕೆ ಕೂಡ್ತೀನಿ. ಈಗ ಅದೆಲ್ಲ ಕೆಲಸ ಮುಗಿಸ್ಕೊಂಡು ಈಗ ಏಳು ಹದಿನೈದು ಅಥವಾ ಏಳು ಇಪ್ಪತ್ತಾಗಿರ್ಬೋದು. ಒಂದು ಸ್ವಲ್ಪ ಟೀ ಕುಡಿದು ಈಗ ನಾನು ಸೈನ್ಸ್ ಟೆಂತ್ ಕ್ಲಾಸಿಂದು ಸೆಕೆಂಡ್ ಲೆಸನನ್ನು ಆಲ್ರೆಡಿ ಸ್ಟಾರ್ಟ್ ಮಾಡೀನಿ ಅಂತ ಹೇಳಿದ್ದೆ ನಿಮ್ಗೆ, ಅದನ್ನೇ ಓದ್ಕೊಳಕ್ತೀನಿ. ಈಗ ಸ್ವಲ್ಪ ಟೆಂತ್ ಕ್ಲಾಸಿಂದು ಸೈನ್ಸ್ ಗಾಡಿ ಸ್ಲೋ ಆಗಿ ಹೊಂಟೈತಿ, ಯಾಕೋ ಗೊತ್ತಿಲ್ಲ. ಡೀಟೇಲಾಗಿ ಓದ್ಕೊಂಡು ಮುಗಿಸಿದ್ರಾಯ್ತು ಅಂಥೇಳಿ. ಆಲ್ಮೋಸ್ಟ್ ನೈನ್ತದ್ವರೆಗೂ ಕೂಡ ಎಲ್ಲನೂ ಕವರ್ ಆಗೈತಿ ಟಿ ಇ ಟಿಯಲ್ಲಿ.
ಟೆಂತದ್ದು ಮಾತ್ರ ಸ್ವಲ್ಪ ಪೋರ್ಷನ್ ಜಾಸ್ತಿ ಐತಿ. ಪೋರ್ಷನ್ ಅಂದ್ರೆ ಪೇಜಸ್ಗಳು ಕಡಿಮೆ ಇರ್ಬೋದು, ಬಟ್ ಅದರಲ್ಲಿರುವಂತಹ ವಿಷಯ ಮಾತ್ರ ಬಹಳಷ್ಟು ಐತಿ. ಪ್ರತಿಯೊಂದು ಲೈನು ಕೂಡ ಇಂಪಾರ್ಟೆಂಟ್ ಐತಿ. ಅದಕ್ಕೋಸ್ಕರ ಹೆಚ್ಚು ಹೆಚ್ಚು ನಾವು ಡಿಟೇಲಾಗಿ ಓದ್ಕೊಂಡು ಅಭ್ಯಾಸ ಮಾಡಬೇಕು. ಕೆಲವೊಂದಿಷ್ಟು ಜನ ಯಾಕೆ ನೋಟ್ಸ್ ಮಾಡ್ಕೋತೀರಿ, ನೋಟ್ ಮಾಡ್ಕೊಳ್ಳೋದ್ರೊಳಗನೆ ಟೈಮ್ ವೇಸ್ಟ್ ಆಗ್ತೈತಿ ಅಂತೇಳಿ ಒಂದಿಷ್ಟು ಜನ ಕಮೆಂಟ್ ಮಾಡಿದರು. ಬಟ್ ಎಲ್ಲರದು ಕೂಡ ಮೈಂಡ್ ಸೆಟ್ ಒಂದೇ ರೀತಿ ಇರಲ್ಲ. ಕೆಲವೊಂದಿಷ್ಟು ಜನಕ್ಕೆ ಓದಿದ್ರೇ ಅಂಡರ್ಸ್ಟ್ಯಾಂಡ್ ಆಗಿಬಿಡ್ತೈತಿ ಒಂದು ಎರಡು ಮೂರು ಸರ್ತಿ ಓದ್ಕೊಂಡ್ರೆ. ಕೆಲವೊಂದಿಷ್ಟು ಜನಕ್ಕೆ ಒಂದು ಸರ್ತಿ ಬರೆದು ಆಮೇಲೆ ಓದ್ಕೊಂಡ್ರೆ ಅಂಡರ್ಸ್ಟ್ಯಾಂಡ್ ಆಗ್ತೈತಿ. ಕೆಲವೊಂದಿಷ್ಟು ಜನಕ್ಕೆ ಬೇರೆಯವ್ರು ಹೇಳಿದ್ದು ಕೇಳಿದ ಮೇಲೆ ಅಂಡರ್ಸ್ಟ್ಯಾಂಡ್ ಆಗ್ತೈತಿ. ಅಂದ್ರೆ ಯಾರಾದರೂ ಒಬ್ಬರು ಗುರು ಅಥವಾ ಯಾರಾದರೂ ಫ್ರೆಂಡ್ ಆಗಿರ್ಬೋದು, ತಿಳಿಸ್ಕೊಟ್ಟು ಕೊಡೋದಾಗಿರ್ಬೋದು, ಅಥವಾ ಅವರು ಪಾಠ ಓದಿ ಹೇಳಿದ್ರೂ ಕೂಡ ಅಂಡರ್ಸ್ಟ್ಯಾಂಡ್ ಆಗಿಬಿಡ್ತೈತಿ, ಹೆಚ್ಚು ನೆನಪಿನಲ್ಲಿ ಉಳಿದ್ಬಿಡ್ತೈತಿ. ಎಲ್ಲರದು ಕೂಡ ಒಂದೇ ರೀತಿಯಾದಂತಹ ಮೆಂಟ್ಯಾಲಿಟಿ ಇರೋದಿಲ್ಲ. ನನ್ಗೆ ಸ್ವಲ್ಪ ಒಂದು ಸರ್ತಿ ಬರೆದು ತೆಗೆದ್ನಿ ಅಂತಂದ್ರೆ ಪರ್ಫೆಕ್ಟಾಗಿ ತಲೆಯಲ್ಲಿ ಉಳ್ಕೊಂಬಿಡ್ತೈತಿ. ಸೆಕೆಂಡ್ ಟೈಮಲ್ಲಿ ಅದನ್ನು ಸ್ವಲ್ಪ ರಿವಿಷನ್ ಮಾಡ್ಕೊಂಬಿಡ್ತೀನಿ. ಇನ್ನೇನು ಎಕ್ಸಾಮ್ ಸಮೀಪ ಇದ್ದಾಗ ಮತ್ತೊಂದು ಟೈಮ್ ರಿವಿಷನ್ ಮಾಡ್ಕೊಳಕ್ಕೆ ಬರ್ತೈತಿ. ಅದಕ್ಕೋಸ್ಕರ ನಾನು ನೋಟ್ಸ್ ಮಾಡ್ಕೊಳಕ್ತೀನಿ. ಆಲ್ರೆಡಿ ಏಯ್ತ್ದವರೆಗೂ ನೋಟ್ಸ್ ಮಾಡ್ಕೊಂಡಿದ್ದೆ, ನೈನ್ತ್ ಸ್ಟಾರ್ಟ್ ಮಾಡಿದ್ದೆ, ಬಟ್ ಟೈಮ್ ಉಳಿಯಲ್ಲ ಅಂಥೇಳಿ ಟಿ ಇ ಟಿಯಲ್ಲಿ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿಕೊಂಡು ಬುಕ್ಸ್ ಎಲ್ಲ ಓದ್ಕೊಂಡೆ ನೈನ್ತ್ ಕ್ಲಾಸಿಂದು. ಬಟ್ ಅದನ್ನು ನೋಟ್ಸ್ ಫುಲ್ಲಾಗಿ ಕವರ್ ಮಾಡ್ಕೊಳಕ್ಕಾಗಲಿಲ್ಲ. ಎಲ್ ಬಿ ಎ ಕ್ಲಾಸ್ಗಳನ್ನು ನೋಡ್ಕೊಂಡಿನಿ, ಅದನ್ನು ಓದಿನೇ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀನಿ. ಬಟ್ ಟೆಂತ್ ಕ್ಲಾಸಿಂದು ಒಂದು ಸರ್ತಿ ನೀಟಾಗಿ ಬರ್ಕೊಂಡು ತೆಗೆದುಬಿಡ್ತೀನಿ. ಅದಾದಮೇಲೆ ರಿವಿಷನ್ ಮಾಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತೀನಿ ಸಿಕ್ಸ್ತ್ ಕ್ಲಾಸಿಂದ. ಸಿಕ್ಸ್ತ್ ಕ್ಲಾಸಿಂದ ಇಲ್ಲ ಅಂದ್ರೂ ನಾವು ಫಿಫ್ತ್ ಕ್ಲಾಸಿಂದ ಸ್ಟಾರ್ಟ್ ಮಾಡಿಕೊಂಡ್ರೂ ಕೂಡ ಒಳ್ಳೆಯದೇ. ಕನ್ನಡ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಇಂಗ್ಲೀಷ್ ಎಲ್ಲವನ್ನು ಕೂಡ ನಾವು ಫಿಫ್ತಿಂದ ಸ್ಟಾರ್ಟ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಫಿಫ್ತ್ ಕ್ಲಾಸಲ್ಲೂ ಕೂಡ ತುಂಬಾ ಇಂಪಾರ್ಟೆಂಟ್ ಆದಂತಹ ವಿಷಯಗಳು ಸ್ವಲ್ಪ ಇದ್ರೂ ಕೂಡ
ಮನೀಷಾ ಬಂದ ಬಿಡು ಅಪ್ಪ. ಜಳಕ ಮಾಡ್ಬಾ, ಈಗಲೇ ಮಾಡಿಲ್ಲ. ಹ್ಮ್ ಬಂದೆ. ಹೊಲ್ತಿಕೊಂಡು ಬರ್ತೀನಿ.
ವಿಷಯಗಳು ಅದಾವು. ಅದಕ್ಕೋಸ್ಕರ ಒಂದು ಸರ್ತಿ ನಾವು ರಿವಿಷನ್ ಮಾಡ್ಕೊಂಡ್ವಿ ಅಂತಂದ್ರೆ ಆಲ್ಮೋಸ್ಟ್ ಕ ಎಕ್ಸಾಮ್ ಟೈಮ್ವರೆಗೂ ಕೂಡ ನೆನಪಿನಲ್ಲಿ ಇರ್ತಾವೆ. ಅಷ್ಟೊಂದು ನೆನಪಿನಲ್ಲಿ ಇಡಲಾರ್ದಂತಹ ವಿಷಯಗಳನ್ನಿಲ್ಲ, ಬಟ್ ಒಂದು ಸರ್ತಿ ನಾವು ಓದ್ಕೊಳ್ಳೇಬೇಕು. ಮತ್ತು ಬಹಳಷ್ಟು ಜನ ಕಂಪ್ಯೂಟ್ರದು ಬುಲ್ಬುಲೆ ಸರ್ದು ಸಜೆಸ್ಟ್ ಮಾಡಿದೆ ನಾನು ಕಂಪ್ಯೂಟ್ರ್ ಕ್ಲಾಸ್ಗಾಗಿ, ಕಂಪ್ಯೂಟರ್ ಅವೇರ್ನೆಸ್ಗಾಗಿ. ಬಟ್ ಎಲ್ಲರೂ ಟಫ್ ಆಗ್ತದೆ ಅಂತ ಅನ್ನಾಕ್ತೀರಿ. ಇನ್ನೊಂದು ಜೋಗ ಸರ್ದೊಂದು ಶೇರ್ ಮಾಡ್ತೀನಿ ಟೆಲಿಗ್ರಾಮ್ ಚಾನಲಲ್ಲಿ, ಅಲ್ಲಿ ನೀವು ಅದನ್ನು ಒಂದು ಸರ್ತಿ ನೋಡ್ಕೋರಿ. ಇನ್ಪುಟ್ ಡಿವೈಸ್ ಬಗ್ಗೆ ಈಗ ಆಲ್ರೆಡಿ ನಾನು ಇನ್ಪುಟ್ ಡಿವೈಸ್ ಬಗ್ಗೆನೇ ಬುಲ್ಬುಲೆ ಸರ್ದು ಶೇರ್ ಮಾಡಿದ್ದೆ ಟೆಲಿಗ್ರಾಮಲ್ಲಿ. ಈಗಲೂ ಕೂಡ ಅವ್ರ ಇನ್ಪುಟ್ ಡಿವೈಸ್ ಮೇಲೇ ಜೋಗ ಸರ್ದು ಶೇರ್ ಮಾಡ್ತೀನಿ, ಅದು ಹೆಂಗೆ ಅನ್ನಿಸ್ತೈತಿ ನೋಡ್ಕೋರಿ. ಅದಾದಮೇಲೆ ಅವ್ರದ್ದೆಲ್ಲ ವಿಡಿಯೋಸ್ಗಳನ್ನು ನಾವು ಒಂದೊಂದಾಗಿ ಶೇರ್ ಮಾಡ್ಕೋತಾ ಹೋಗ್ತೀನಿ. ಮತ್ತು ಬುಕ್ಕು ಕೂಡ ಪರ್ಚೇಸ್ ಮಾಡಲೇಬೇಕು ಕಂಪ್ಯೂಟರ್, ಯಾಕಂದ್ರೆ ಸ್ವಲ್ಪ ಹೊಸದಾಗಿರೋದ್ರಿಂದ ಸಬ್ಜೆಕ್ಟ್ ನಮಗೆ, ಯಾಕಂದ್ರೆ ಇಷ್ಟು ದಿವಸ ನಾವು ಸೈಕಾಲಜಿ, ಕನ್ನಡ, ಇಂಗ್ಲೀಷ ಮತ್ತು ಸೈನ್ಸ್, ಸೋಷಿಯಲ್ ಸೈನ್ಸ್ ಇವೆಲ್ಲವನ್ನು ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಬಿಡ್ತೀವಿ ವಿಡಿಯೋಸ್ಗಳನ್ನು ಕೇಳಿ. ಬಟ್ ಆ ಕಂಪ್ಯೂಟ್ರ್ ಮಾತ್ರ ಬುಕ್ನೂ ಬೇಕು ಮತ್ತು ಒಬ್ರು ಯಾರಾದರೂ ಗೈಡೆನ್ಸ್ ಮಾಡೋದಕ್ಕೆ ಗುರುಗಳು ಕೂಡ ಬೇಕು. ಟಾಪಿಕ್ ವೈಸ್ ನಾವು ಬುಕ್ಕಲ್ಲಿ ವಿಡಿಯೋಸ್ಗಳನ್ನು ಸರ್ಚ್ ಮಾಡಿ ಬುಕ್ಕಲ್ಲಿ ಓದ್ಕೊಂಡು ವಿಡಿಯೋಸನ್ನು ಕೂಡ ನೋಡಿಕೊಂಡು ಅಭ್ಯಾಸ ಮಾಡೋಣ ಅಂಥೇಳಿ ನನ್ನ ಸಜೆಷನ್ ಇದು. ನಿಮ್ಮ ನಿಮ್ಮ ಮೆಂಟ್ಯಾಲಿಟಿ ಅಥವಾ ನಿಮಗೆ ಹೆಂಗೆ ಅನ್ನಿಸ್ತದೋ ಆ ರೀತಿ ನಿಮ್ಮ ಪ್ರಿಪ್ರೇಷನ್ ಮಾಡ್ಕೊರಿ. ಬಟ್ ಕಂಪ್ಯೂಟ್ರ್ ಮಾತ್ರ ಈಗಲೇ ಸ್ಟಾರ್ಟ್ ಮಾಡ್ಕೊಂಬಿಡ್ರಿ, ಯಾಕಂದರೆ ಟೈಮ್ ಜಾಸ್ತಿ ಇರೋಂಗಿಲ್ಲ. ನೋಟಿಫಿಕೇಷನ್ ಆದಮೇಲೆ ನಮಗೆ ಹೆಚ್ಚಿಗೆ ಟೈಮ್ ಕೊಡ್ತಾರಂತ ಭರವಸೆ ಇಲ್ಲ. ಆಲ್ಮೋಸ್ಟ್ ಎಲ್ಲನೂ ಕೂಡ ಫಾಸ್ಟಾಗಿ ನಡಾಕ್ತೈತಿ. ಎರಡು ಮೂರು ತಿಂಗಳಲ್ಲಿ ಎಲ್ಲನೂ ಕೂಡ ಮುಗಿಯುವಂಥ ಚಾನ್ಸಸ್ ಎಲ್ಲ ಐತೆ.
ಈ ಸತಿ ಅಕ್ಷರ ಎಷ್ಟು ನೀಟ್ ಬರೀತೀನಿ. ನೀನು ಬರೀ ಕತೆ.
ಅದಕ್ಕೋಸ್ಕರ ಭಾಳ ಆದ್ರೆ ನಾಲ್ಕು ತಿಂಗಳು ಹೋಗ್ಬೋದು. ಇಷ್ಟೇ ಇಷ್ಟರಲ್ಲೇ ಎಕ್ಸಾಮು ಕೂಡ ಮುಗಿಬೋದು.
ನೀನ್ ಮನೆ ಬಿಟ್ಟು ಏನ್ ಮಾಡಿದೆ?
ಅದಕ್ಕೋಸ್ಕರ ನಮ್ಮದು ಫಾಸ್ಟಾಗಿ ಇರಲಿ, ನಮ್ದು ಏನು ಪ್ರಿಪ್ರೇಷನ್ ಮಾಡ್ಕೊಳಕತ್ತೀವಲ್ಲ
ನೀನೇ ಸಾಕು ಓದ್ತಿದ್ಯಾ? ನೀನ ರೂಮಲ್ಲಿ ಓದೆಲ್ಲ ಓದ್ತಿದ್ಯಾ? ಏನ್ ಮಾಡ್ತಿದ್ದೀನಿ?
ಫಾಸ್ಟಾಗಿ ನಡೀಲಿ ಅಂಥೇಳಿ ಎಲ್ಲರಿಗೂ ಕೂಡ ಹೇಳ್ತೀನಿ. ಮತ್ತು ಟೆಲಿಗ್ರಾಮ್ ಚಾನಲ್ಗೆ ಬಹಳಷ್ಟು ಜನ ಯಾವ ರೀತಿ ಜಾಯಿನ್ ಆಗೋದು ಅಂತ ಕೇಳಾಕ್ತಿದ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಪೂರ್ತಿ ಡೀಟೇಲಾಗಿ ನಿಮ್ಗೆ ಹೇಳ್ಕೊಡ್ತೀನಿ. ಸ್ವಲ್ಪ ವಿಡಿಯೋ ಎಡಿಟ್ ಮಾಡೋದು ಲೇಟ್ ಆಗಾಗ್ತೈತಿ, ಯಾಕಂದ್ರೆ ನನ್ನ ಮಗಳದು ಪ್ರೊಜೆಕ್ಟ್ ವರ್ಕ್, ಎಕ್ಸಿಬಿಷನ್ದು ಪ್ರೊಜೆಕ್ಟ್ ವರ್ಕ್ ಇತ್ತು. ಅದನ್ನು ಪ್ರಿಪ್ರೇಷನ್ ಮಾಡೋದ್ರೊಳಗೇ ಸ್ವಲ್ಪ ಟೈಮ್ ಹೋಯಿತು. ಹೀಗಾಗಿ ಎಡ್ ಎಡಿಟ್ ಮಾಡೋಕ್ಕಾಗಲಿಲ್ಲ. ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿನಿ, ಬಟ್ ವಿಡಿಯೋ ಎಡಿಟ್ ಮಾಡಿ ಮಾಡಿ ಅಪ್ಲೋಡ್ ಮಾಡೋಕೆ ಆಗ್ತಾಯಿಲ್ಲ. ಆದಷ್ಟು ಟ್ರೈ ಮಾಡ್ತೀನಿ. ಈ ರೀತಿಯಾಗಿ ಬೆಳಿಗ್ಗೆ ನನ್ನ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಸೈನ್ಸನ್ನು ಸ್ಟಡಿ ಮಾಡ್ಕೊಂಡಿನಿ. ಅದಾದಮೇಲೆ ಈಗ ನೋಡ್ತಿರ್ಬೋದು ನೀವು, ಪಲ್ಯ ಮತ್ತು ಉಳ್ಕಿದೇನು ಚಟ್ನಿ, ಸಾಂಬಾರು ಎಲ್ಲ ಮಾಡ್ಕೋತಾನೆ ವಿಡಿಯೋವನ್ನು ಕೇಳಾಕ್ತೀನಿ.
ಪ್ರಾಬ್ಲಮ್ ಅಂತ ಹಾಕ್ತಾ ಇದ್ದೀರಿ. ಎಸ್ ಆರ್ ಪರಿಕಲ್ಪನೆಯನ್ನ ಫಸ್ಟ್ ಟೈಮ್ ರೀ ಮೊದಲಿಗೆ ಮಂಡಿಸಿದವರು ಯಾರು ಅಂದ್ರೆ ಅಮೆರಿಕನ್ ಮನೋವಿಜ್ಞಾನಿ ಜೆ ಬಿ ವ್ಯಾಟ್ಸನ್ ಓಕೆ, ಅಂಡ್ ಇವ್ರದ್ದು ಆವಾಗ್ಲೇನೆ ಓದ್ಕೊಂಡಿವಲ್ವಾ, ವರ್ತನಾವಾದದ ಸಂಸ್ಥಾಪಕರು ಅಥವಾ ಸಿದ್ಧಾಂತದ ಸ್ಥಾಪಕರು ಇವರಾಗಿರ್ತಾರೆ.
ಎಸ್ ಆರ್ ಎಜುಕೇಷನ್ ಚಾನಲಲ್ಲಿ ನಾನು ಸೈಕಾಲಜಿ ಕ್ಲಾಸನ್ನು ಕೇಳಾಕ್ತಿದ್ದೆ. ಕೇಳ್ಕೊತಾನೆ ಅಡುಗೆಯನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಇದೇ ರೀತಿಯಾಗಿ ಅಂದ್ರೆ ಈಗ ಯಾವ ಚಾಪ್ಟರ್ಸ್ಗಳನ್ನು ಓದಿ ಮುಗಿಸಿರ್ತೀವಲ್ಲ ಅದ್ರ ಮೇಲೇ
ಫಸ್ಟ್ ವರ್ತನಾವಾದದ ಹ್ಮ್
ಏನ್ ಬೇಕು ನಿಶಾ?
ನಾನು ಅಡುಗೆ ಮಾಡಬೇಕಾದ್ರೆ ಕೇಳ್ತಿರ್ತೀನಿ, ಹೊಸದಾಗಿ ಯಾವುದು
ಎಲ್ಲಾ ವರ್ತನೆಗಳು
ಇದು ನೋಡಪ್ಪ.
ಕೇಳೋದಿಲ್ಲ.
ಸಹಾಯ.
ರಿವಿಷನ್ ಪರ್ಪಸ್ ನಾನು ಅಡುಗೆ ಮಾಡಬೇಕಾದ್ರೆ ಕೇಳ್ತೀನಿ. ಒಂದೊಂದು ಸರ್ತಿ ಬೇರೆ ಕಡೆ ಲಕ್ಷ ಇತ್ತು ಅಂದ್ರೆ ಅಡುಗೆ ಮನೆ ಒಳಗೆ ಮಿಸ್ ಆಯಿತು ಅಂತಂದ್ರೆ ಅಂಡರ್ಸ್ಟ್ಯಾಂಡ್ ಆಗಲ್ಲ, ರಿವರ್ಸ್ ಹೋಗಬೇಕಾಗ್ತೈತಿ. ರಿವಿಷನ್ಗೋಸ್ಕರ ನಡಿತೈತಿ. ಈ ರೀತಿ ರಿವಿಷನ್ಗೋಸ್ಕರ ನನ್ನ ಕೆಲಸದ ಜೊತೆಗೆ ವಿಡಿಯೋವನ್ನು ನೋಡ್ಕೋತಾನೆ ಕೆಲಸ ಮಾಡ್ತಿರ್ತೀನಿ ನಾನು. ಇದು ಗೃಹಿಣಿಯರಿಗೆ ಹೆಲ್ಪ್ ಆಗ್ಬೋದು ಅಂಥೇಳಿ ಈ ರೀತಿಯಾಗಿ ವಿಡಿಯೋಸ್ಗಳ ಮೂಲಕ ನಿಮ್ಮ ಜೊತೆ ಶೇರ್ ಮಾಡ್ಕೋತಿರ್ತೀನಿ. ಈ ಎಲ್ಲ ವಿಡಿಯೋಸ್ಗಳು ನಿಮಗೆಲ್ಲ ಮೋಟಿವೇಟ್ ಮಾಡ್ತಾವು ಅಂತ ಅಂದ್ಕೊಂಡಿನಿ. ಮತ್ತು ಬಹಳಷ್ಟು ಜನ ಮಿಸ್ ಮಾಡಬೇಡ್ರಿ, ಹಾಗೆ ವಿಡಿಯೋಸ್ಗಳನ್ನು ಶೇರ್ ಮಾಡ್ತಾ ಇರ್ರಿ, ವ್ಲಾಗ್ಸ್ಗಳನ್ನು, ಸ್ಟಡಿ ವ್ಲಾಗ್ಸ್ಗಳನ್ನು. ನಮಗೂ ಕೂಡ ಒಂದು ರೀತಿಯಾದಂತಹ motivate ಸಿಗ್ತೈತಿ ಅಂಥೇಳಿ ಭಾಳಷ್ಟು ಜನ ಕಮೆಂಟ್ ಮಾಡಿದರು ನಮ್ಮ ಸಿಸ್ಟರ್ಸ್ ಎಲ್ಲ.
ಎಸ್ ಆರ್ ಮಾದರಿಯನ್ನ ತಳ್ಳಿ ಹಾಕಿ ಅವರು S O R stimulus organism response ಪರಿಕಲ್ಪನೆಯನ್ನ ಅಭಿವೃದ್ಧಿಪಡಿಸ್ತಾರೆ. ಅಂಡ್ ಈ ಹೊಸ ಮಾದರಿ ಏನೈತಲ್ವಾ, ಈ ಪ್ರಚೋದನೆ ಮತ್ತು ಪ್ರತಿಕ್ರಿಯೆಗಳ ನಡುವೆ ಜೀವಿ ಜೀವಿ ಆರ್ಗ್ಯಾನಿಕ್ ಆರ್ಗ್ಯಾನಿಸಮ್ ಅಲ್ವಾ, ಒಬ್ಬೊಬ್ಬ ಜೀವಿ ಅಥವಾ ವ್ಯಕ್ತಿಯ ಆಂತರಿಕ ಸ್ಥಿತಿಗತಿಗಳು, ಆಲೋಚನೆ, ಅದರ ಭಾವನೆ, ಅವುಗಳು ಕೂಡ ಈ ಪ್ರತಿಕ್ರಿಯೆ ಮೇಲೆ ಯಾವ ರೀತಿ ಪ್ರಭಾವವನ್ನು ಬೀರ್ತದೆ ಎಂಬುದನ್ನ ಒತ್ತಿ ಹೇಳುವಂತ ಕೆಲಸ ಮಾಡ್ತಾರೆ ಮೂವರು.
ಅದಕ್ಕೋಸ್ಕರ ಬಿಡಲಾರ್ದೇ ವಿಡಿಯೋ ಮಾಡಾಕ್ತೀನಿ. ಬಟ್ ಈಗೇನು ಕಾಲ್ಫಾರ್ಮ್ ಆದಮೇಲೆ ಹೆಚ್ಚು ವಿಡಿಯೋಗಳನ್ನು ಮಾಡೋಕ್ಕಾಗ್ತದೆ ಇಲ್ಲ ಗೊತ್ತಿಲ್ಲ.
ಇವರು ಕೇವಲ ಸಹಾಯ ಕೇಳಿದಲ್ಲಿ ವ್ಯಾಟ್ಸನ್ ಅವರು ಹೋಮ್ವರ್ಕ್ ಕೇಳ್ತಾರೆ.
ಕಾಲ್ಫಾರ್ಮ್ ಆಗುವವರೆಗೂ ನನ್ನ ಸ್ಟಡಿ ರೊಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಿರ್ತೀನಿ.
ಆಂತರಿಕ ಹೊಸದೊಂದು ಒಳಗಿರುವಂತಹ ಆಲೋಚನೆ ಮಾಡಿ ಎಸ್ ಪರಿಕಲ್ಪನೆ.
ಅದೇ ರೀತಿಯಾಗಿ ಟೆಲಿಗ್ರಾಮಲ್ಲಿ ನಾನು ಯಾವ ವಿಡಿಯೋಸ್ಗಳನ್ನು ನೋಡಿ ಸ್ಟಡಿ ಮಾಡ್ತೀನಿ ಅವೆಲ್ಲ ವಿಡಿಯೋಸ್ಗಳನ್ನು, ಪ್ರತಿಯೊಂದು ವಿಡಿಯೋವನ್ನು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ.
ಜೀವನ ಎಸ್ ಆರ್ ಮುಗಿದ ತಕ್ಷಣ ಮರ್ತ್ ಬಿಡ್ತಾವ.
ಮತ್ತು ಬಹಳಷ್ಟು ಜನ ಮ್ಯಾಥ್ಸ್ಗಾಗಿ ಯಾವ ವಿಡಿಯೋವನ್ನು ನೋಡಬೇಕು ಅಂತ ಹೇಳಿ ಕೇಳಾಕ್ತಿದ್ರಿ.
ಸೆವೆಂತ್ ಬಂದಿರಿ, ಇವತ್ತು ಎಷ್ಟು ಬಂತು? ನಾಲ್ಕರಿಂದ ಒಂದು ಗಂಟೆಗೆ ನಿನ್ನೆಯಿಂದ ಕ್ಲಾಸ್ ಮಾಡಕತ್ತಾವಲ್ಲ. ಅದೆಷ್ಟ ಅದೆಷ್ಟ ಬರ್ಲಿಲ್ವಾ ಇದು ಮಾರ್ಕ್ಸ್?
ಆಲ್ರೆಡಿ ನಾನು ಟೆಲಿಗ್ರಾಮ್ ಚಾನಲಲ್ಲೂ ಕೂಡ ಹೇಳೀನಿ ಮತ್ತು ವಿಡಿಯೋ ವ್ಲಾಗ್ಸ್ಗಳಲ್ಲೂ ಕೂಡ ಹೇಳೀನಿ.
ಎಸ್ ಕ್ವಶನ್ ಮನೋವಿಜ್ಞಾನವು ತಕ್ಷಣದ ಅನುಭವದ ವಿಜ್ಞಾನ ಎಂದು ಹೇಳಿದವರು. ಮನೋವಿಜ್ಞಾನವು ತಕ್ಷಣದ.
ಉದಯ ಸ್ಟಡಿ ಸರ್ಕಲ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನೀವು. ಅಲ್ಲಿ ಬೇಸಿಕ್ಕಾಗಿ ಸರ್ ಆಲ್ರೆಡಿ ನಾಲ್ಕು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ಯಾರ. ಆ ನಾಲ್ಕು ವಿಡಿಯೋಸ್ಗಳನ್ನು ನೋಡ್ಕೊರಿ. ನೆಕ್ಸ್ಟ್ ಹಾಗೆ ಬೇಸಿಕ್ ಟಾಪಿಕ್ಸ್ಗಳನ್ನೇ ತಗೋತಾರ, ಅವೆಲ್ಲ ಬಹಳ ಇಂಪಾರ್ಟೆಂಟ್. ಡೀಪಾಗಿ ಹೊಂಟಿಲ್ಲ ಅವ್ರು, ಇನ್ನೂ ಬೇಸಿಕ್ಕಾಗಿ ಹೇಳ್ಕೊಡಾಕ್ತಾರ. ಫ್ರೀ ಅವುಗಳನ್ನು ಫ್ರೀಯಾಗಿ ನೀವು ನೋಡ್ಬೋದು. ಪೇಯ್ಡ್ ಕ್ಲಾಸ್ಗಳ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ ನನಗೆ. ಭಾಳಷ್ಟು ಜನ ಪೇಯ್ಡ್ ಕ್ಲಾಸ್ಗಳ ಬಗ್ಗೆನೂ ಕೂಡ ಕೇಳಾಕ್ತಿದ್ರಿ. ಬಟ್ ಯಾರಾದರೂ ಕಡೆ ನಾನು ಮಾಹಿತಿಯನ್ನು ತಿಳ್ಕೊಂಡು ನಿಮ್ಗೆ ಹೇಳ್ತೀನಿ ಯಾವ ರೀತಿಯಾಗಿರ್ತೈತಿ ಪೇಯ್ಡ್ ಕ್ಲಾಸ್ ಅಂಥೇಳಿ. ಅದಕ್ಕೊಂದು ಎರಡು ದಿವಸ ಟೈಮ್ ಕೊಟ್ರೆ ಒಳ್ಳೆಯದು. ಅದನ್ನು ಕೇಳಿಕೊಂಡು ವಿಷಯವನ್ನು ತಿಳ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನನ್ನ ಕೆಲಸವನ್ನೆಲ್ಲ ಮುಗಿಸ್ಕೊಂಡು ಈಗ ನಾನು ಮಧ್ಯಾಹ್ನದ ಟೈಮಲ್ಲಿ ನನ್ನ ಅಭ್ಯಾಸವನ್ನು ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿನಿ. ಈಗಲೂ ಕೂಡ ಸೈನ್ಸೇ ತೊಗೊಂಡಿನಿ ನಾನು. ಯಾಕಂದ್ರೆ ಸ್ವಲ್ಪ ಭಾಳಷ್ಟು ವಿಷಯ ಇರೋದ್ರಿಂದ ಚಾಪ್ಟರ್ಸ್ಗಳು ಬೇಗ ಬೇಗ ಮುಗಿಯಕತ್ತಿಲ್ಲ. ಅದ್ರ ಜೊತೆಗೆ ಬರೆಯೋದು ಕೂಡ ಆಗಬೇಕಲ್ಲ, ಓದ್ಕೋಬೇಕು, ತಿಳ್ಕೋಬೇಕು ಮತ್ತು ಅದನ್ನು ನೋಟ್ ಮಾಡ್ಕೋಬೇಕು. ಈ ರೀತಿಯಾಗಿರೋದ್ರಿಂದ ಬರೀ ನೋಟ್ ಮಾಡ್ಕೋತಿರಂಗಿಲ್ಲ ನಾನು, ಅದನ್ನು ಓದ್ಕೊಂಡು ತಿಳ್ಕೊಂಡು ಅದಾದಮೇಲೆ ನೋಟ್ ಮಾಡ್ಕೋತೀನಿ. ಒಮ್ಮೆಗ್ಲೇ ನೋಟ್ ಮಾಡ್ಕೋತಾ ಹೋಗಲ್ಲ, ಸ್ವಲ್ಪ ಟೈಮ್ ಜಾಸ್ತಿ ಹಿಡಿತೈತಿ. ಮಧ್ಯಾಹ್ನನೂ ಕೂಡ ನಾನು ಇವತ್ತು ಫ್ರೆಶಪ್ ಆಗಿ ನನ್ನ ಅಭ್ಯಾಸದ ರೊಟೀನನ್ನು ಸೈನ್ಸಿಂದನೇ ಸ್ಟಾರ್ಟ್ ಮಾಡ್ಕೊಂಡಿನಿ. ಬೆಳಗ್ಗೆನೂ ಕೂಡ ಭಾಳ ಮಾಡೋಕ್ಕಾಗಲಿಲ್ಲ, ಒಂದು ಅರ್ಧ ಗಂಟೆ ಮಾಡಿದೆ ಅಷ್ಟೇ, ಟೈಮ್ ಆಗಿಬಿಡ್ತು. ಹೀಗಾಗಿ ಒಂದು ಅರ್ಧ ಮೂವತ್ತೈದು ನಿಮಿಷ ಮಾಡಿರ್ಬೋದು ಅಷ್ಟೇ. ಅದಾದಮೇಲೆ ಈಗ ನಾನು ಅದನ್ನೇ ಕಂಟಿನ್ಯೂ ಆಗಿ ತೊಗೊಂಡಿನಿ. ಮತ್ತು ಟೆಂತ್ ಕ್ಲಾಸಲ್ಲಿ ಮೊದಲನೇ ಎರಡು ಚಾಪ್ಟರ್ಸ್ಗಳು ರಸಾಯನಶಾಸ್ತ್ರಕ್ಕೇ ಸಂಬಂಧಪಟ್ಟಂಗೆ ಅದಾವು. ಅದನ್ನು ನೀವು ಡಿಟೇಲಾಗಿ ಅಭ್ಯಾಸ ಮಾಡಬೇಕು. ಬಹಳಷ್ಟು ಚೆಂದಾಗಿ ಕೊಟ್ಟಾರ ನಮಗೆ, ಯಾವ ರೀತಿ ತಿಳಿಯುವಂಗೆ ಕೊಟ್ಟಾರ. ಅದು ಅದರಲ್ಲೇನು ಭಾಳ ಕಾಂಪ್ಲಿಕೇಟೆಡ್ ಏನಿಲ್ಲ. ಬಟ್ ಒಂದೆರಡು ಮೂರು ಸರ್ತಿ ನಾವು ಎಕ್ಸಾಮ್ ಅನ್ನೋಷ್ಟಿಗೆ ರಿವಿಷನ್ ಮಾಡಲೇಬೇಕು. ಸೈನ್ಸ್ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು ಮತ್ತು ಇಂಗ್ಲೀಷ್ ಗ್ರಾಮರ್ ಅಂತೂ ಆಲ್ರೆಡಿ ನಾವು ಟಿ ಇ ಟಿಗಳಲ್ಲಿ ಓದ್ಕೊಂಡಿವಿ. ಅದನ್ನು ಈಗ ರಿವಿಷನ್ನೇ ಸ್ಟಾರ್ಟ್ ಮಾಡ್ಕೊಳ್ಳೋದು. ಕನ್ನಡದಲ್ಲಿ ಕವಿ ಕಾವ್ಯ ಪರಿಚಯಗಳನ್ನು ಓದ್ಕೋಬೇಕು.
ನಾನು ಪೋರ್ಷನ್ಗಾಗಿ ಅಥವಾ ಶಿಲಾಬಸ್ಗಾಗಿ ಒಂದು ವಿಡಿಯೋವನ್ನು ಶೇರ್ ಮಾಡೀನಿ ಟೆಲಿಗ್ರಾಮಲ್ಲಿ, ಅಲ್ಲಿ ನೋಡ್ಬೋದು ನೀವು. ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಗೆ ಯಾವ್ಯಾವ ಟಾಪಿಕ್ಸ್ಗಳನ್ನ ಓದ್ಕೋಬೇಕು ಅಂಥೇಳಿ ಅದರ ಹೇಳ್ಕೊಟ್ಟಾರ. ಇನ್ನೊಂದು ವಿಡಿಯೋವನ್ನು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ, ಅದರಲ್ಲಿ ಇನ್ನೂ ಡೀಟೇಲ್ ಆಗೈತಿ. ಪ್ರತಿಯೊಂದು ಚಾಪ್ಟರ್ಸ್ ಬಗ್ಗೆ ಅವರು ಡೀಟೇಲಾಗಿ ಹೇಳ್ಯಾರ. ಮತ್ತು ಇನ್ನೊಂದು, ನಾನು last P S P S T ಆರ್ಗೆ ಯಾವ ರೀತಿ ಪ್ರಿಪ್ರೇಷನ್ ಮಾಡಬೇಕು ಅನ್ನೋ ಅಂತ ಹೇಳುವಂತಹ ವಿಡಿಯೋದಲ್ಲಿ ಸೋಷಿಯಲ್ ಸೈನ್ಸ್ ಬಗ್ಗೆ ಅಷ್ಟೊಂದು ಮಾಹಿತಿ ಕೊಟ್ಟಿರಲಿಲ್ಲ ನಿಮಗೆ. ಯಾಕಂದ್ರೆ ಜಿ ಕೆ ಪರ್ಪಸ್ ಅಷ್ಟೇ ನಾವು ಓದಬೇಕು ಹೇಳಿದ್ದೆ. ಬಟ್ ಈಗ ಎಲ್ಲ ಯೂಟ್ಯೂಬ್ ಚಾನಲ್ಸ್ಗಳಲ್ಲಿ ಸರ್ಚ್ ಮಾಡಿ ನೋಡಿದಾಗ ಪರಿಸರ ಅಧ್ಯಯನದ ಜೊತೆಗೆ, ಅಂದರೆ ವಿಜ್ಞಾನದ ಜೊತೆಗೆ ನಾವು ಸೋಷಿಯಲ್ ಸೈನ್ಸನ್ನು ಕೂಡ ಡೀಟೇಲಾಗಿ ಓದ್ಕೊಳ್ಳೇಬೇಕು. ಕ್ವೆಶನ್ ಪೇಪರಲ್ಲಿ ಬಂದಿರುವಂತಹ ಕ್ವೆಶನ್ಸ್ಗಳು ಸೋಷಿಯಲ್ ಸೈನ್ಸ್ ಪ್ಲಸ್ ಸೈನ್ಸ್ ಎರಡೂ ಮಿಕ್ಸ್ ಅದಾವು. ಅದಕ್ಕೋಸ್ಕರ ಸೋಷಿಯಲ್ ಸೈನ್ಸು ಕೂಡ ಜಿಯೋ ಜಾಮೆಟ್ರಿ ಸಾರಿ ಜಿಯೋಗ್ರಫಿ ಆಗಿರ್ಬೋದು ಮತ್ತು ಸಂವಿಧಾನದ ಬಗ್ಗೆ ಹೆಚ್ಚು ಅಭ್ಯಾಸ ಮಾಡಿರಿ. ಎರಡೂ ಕೂಡ ಜಿ ಕೆಗೂ ಬರ್ತೈತಿ ಮತ್ತು ಸೈನ್ಸ್ಗೂ ಕೂಡ ಬರ್ತೈತಿ, ಅಂದ್ರೆ ಇ ವಿ ಎಸ್ ಅಲ್ಲೂ ಕೂಡ ಬರ್ತೈತಿ, ಎರಡಕ್ಕೂ ಯೂಸ್ ಆಗ್ತೈತಿ. ಈಗ ಫಸ್ಟಿಗೆ ನೀವು ಜಿಯೋಗ್ರಫಿ ಮತ್ತು ಸಂವಿಧಾನವನ್ನು ಮೇನ್ ಟಾಪಿಕ್ಸ್ಗಳನ್ನು ಮುಗಿಸ್ಕೊಂಬಿಡ್ರಿ. ಅದಾದಮೇಲೆ ಸಿಲೆಬಸ್ ಬಂದಮೇಲೆ ನಾವು ಹಿಸ್ಟ್ರಿ ಬಗ್ಗೆ ನೋಡ್ಕೊಳ್ಳೋಣ. ಹಿಸ್ಟ್ರಿ ಮತ್ತು ರಾಜ್ಯಶಾಸ್ತ್ರದ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳೋಣ ಅಂತ. ಬಟ್ ಈಗ ಮಾತ್ರ ಜಿಯೋಗ್ರಫಿಯನ್ನು ಸ್ಟಾರ್ಟ್ ಮಾಡ್ಕೊಂಬಿಡ್ರಿ, ಯಾಕಂದರೆ ಎರಡರಲ್ಲೂ ಕೂಡ ಯೂಸ್ ಆಗ್ತದಲ್ಲ, ಏನು ಪ್ರಾಬ್ಲಮ್ ಆಗಲ್ಲ, ಜಿ ಕೆಗೆ ಯೂಸ್ ಆಗಿಬಿಡ್ತೈತಿ ಜಿಯೋಗ್ರಫಿ, ಅದಕ್ಕೋಸ್ಕರ. ಈ ರೀತಿಯಾಗಿ ಮಧ್ಯಾಹ್ನದ ಟೈಮಲ್ಲಿ ನಾನು ನನ್ನ ಸೈನ್ಸ್ ಸ್ಟಡಿಯನ್ನು ಮಾಡ್ಕೊಂಡಿನಿ. ಅದಾದಮೇಲೆ ರಾತ್ರಿ ಏಳು ಗಂಟೆಯಿಂದ ಏಳು ಏಳುವರೆಯಿಂದ ಸಂಜೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಕಂಪ್ಯೂಟ್ರನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ನನಗೆ ಬುಲ್ಬುಲೆ ಸರ್ದು ವಿಡಿಯೋಸ್ಗಳೆಲ್ಲ ಅರ್ಥ ಆಗತ್ತಾವು, ಬಟ್ ಕೆಲವೊಂದಿಷ್ಟು ಜನಕ್ಕೆ ಅರ್ಥ ಆಗತ್ತಿಲ್ಲ ಅಂತ ಹೇಳಿದರೆ ನೆಕ್ಸ್ಟ್ ನಾನು ಟೆಲಿಗ್ರಾಮಲ್ಲಿ ಜೋಗ ಸರ್ದು ವಿಡಿಯೋಸ್ಗಳನ್ನು ಶೇರ್ ಮಾಡ್ತೀನಿ. ಅಲ್ಲಿ ನೋಡಿ ನೀವು ನನಗೆ ಯೂಟ್ಯೂಬ್ ಚಾನಲಲ್ಲಿ ಕಮೆಂಟ್ ಮಾಡಿರಿ ಯಾವ ರೀತಿ ಅನ್ನಿಸ್ತು ಅಂಥೇಳಿ. ಈ ವಿಡಿಯೋ ಅಪ್ಲೋಡ್ ಆದಮೇಲೆ, ಈ ವಿಡಿಯೋ ಆದಮೇಲೆ ಅದರಲ್ಲಿ ಟೆಲಿಗ್ರಾಮಲ್ಲಿ ಹೋಗಿ ನೋಡ್ಕೊಂಬಿಡ್ರಿ. ಈಗೇನು ಹೇಳಿರ್ತೀನಲ್ಲ ಇದಾದಮೇಲೆ ನೀವು ನೋಡ್ಕೊಂಬಿಡ್ರಿ, ಅಲ್ಲಿ ಒಂದು ವಿಡಿಯೋವನ್ನು ಶೇರ್ ಮಾಡಿರ್ತೀನಿ ಕಂಪ್ಯೂಟ್ರದು, ಅದನ್ನು ನೋಡಿ ನನಗೆ ಹೇಳಿರಿ, ಕಮೆಂಟ್ ಮಾಡಿರಿ. ಅದ್ರ ಬಗ್ಗೆನೇ ವಿಡಿಯೋಸ್ಗಳನ್ನು ಶೇರ್ ಮಾಡ್ಕೋತಾ ಹೋಗ್ತೀನಿ ನಿಮಗೆ ತಿಳಿತು ಅಂತಂದ್ರೆ. ಇನ್ಪುಟ್ ಡಿವೈಸ್ಗಳ ಬಗ್ಗೆನೇ ಒಂದು ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ರೀತಿಯಾಗಿ ಸಾಯಂಕಾಲದಲ್ಲಿ ಕಂಪ್ಯೂಟ್ರ್ ಅವೇರ್ನೆಸ್ ಬಗ್ಗೆ ಸ್ಟಡಿ ಮಾಡಿಕೊಂಡೆ. ಈಗ ನಾನು ಮಾಡಾಕ್ತಿರುವಂತಹ ಟಾಪಿಕ್ ಇನ್ಪುಟ್ ಡಿವೈಸೇ, ಅದ್ರ ಬಗ್ಗೆನೇ ಸ್ಟಡಿ ಮಾಡಾಕ್ತೀನಿ.
ಇವತ್ತು ಸ್ವಲ್ಪ ಹೆವಿ ಸ್ಟಡಿ ಆಯ್ತು ನೋಡ್ರಿ ನಂದು. ಬೆಳಿಗ್ಗೆ ಎದ್ದ ತಕ್ಷಣ ಕೆಲಸ ಮುಗಿಸ್ಕೊಂಡು ಒಂದು ಅರ್ಧ ತಾಸು ಮಾ ಅಲ್ಲಿ ಮಾಡಿದ್ದೆ ಸೈನ್ಸ್ ಸ್ಟಡಿ. ಮಧ್ಯಾಹ್ನ ಕೂಡ ಸೈನ್ಸ್ ಆಯಿತು. ಕೆಲಸದ ಜೊತೆಗೆ ಸೈಕಾಲಜಿ ಕೇಳ್ಕೊಂಡಿದ್ದೆ ಮತ್ತು ಈಗಲೂ ಕೂಡ ಕಂಪ್ಯೂಟ್ರನ್ನು ಓದ್ಕೊಳಕ್ತೀನಿ. ಮತ್ತು ಲೇಟ್ ನೈಟಲ್ಲೂ ಕೂಡ ಓದಬೇಕು ಅಂತ ಅಂದ್ಕೊಂಡಿನಿ. ಯಾವ ಸಬ್ಜೆಕ್ಟ್ ಅಂಥೇಳಿ ಇನ್ನೂ ಫಿಕ್ಸ್ ಮಾಡ್ಕೊಂಡಿಲ್ಲ. ಆದ್ರೆ ಮುಂಚೆನೇ ನಿಮ್ಗೆ ಶೇರ್ ಮಾಡಿರ್ತೀನಿ. ಅಭ್ಯಾಸ ಮಾಡೋದಕ್ಕಿಂತಲೂ ಮುಂಚೆನೇ ನಿಮ್ಗೆ ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ ಅದನ್ನು ಕೂಡ. ಮತ್ತು ಬಹಳಷ್ಟು ಜನ ಫೈನಲ್ ಕೀ ಆನ್ಸರ್ ಬಿಟ್ಟ ಮೇಲೆ ನಿಮ್ಮದು ರಿಸಲ್ಟ್ ಎಷ್ಟಾಯಿತು, ನಿಮ್ಮದು ರಿಸಲ್ಟ್ ಟಿ ಇ ಟಿದು ಎಷ್ಟಾಯಿತು ಅಂತ ಬಹಳಷ್ಟು ಜನ ಕೇಳಾಕ್ತಿದ್ರಿ. ಫೈನಲ್ ಕೀ ಆನ್ಸರ್ ಬಂದ ಮೇಲೆ ನಂದು T E T first one twenty four ಆಗೈತಿ ಮತ್ತು second paper one nought one ಆಗೈತಿ. ಈ ರೀತಿಯಾಗಿ ನನ್ನ ಟಿ ಇ ಟಿ ರಿಸಲ್ಟ್ ಬಂದೈತಿ. ಖುಷಿ ಆಯಿತು. ಯಾಕಂದರೆ ಈ ಸರ್ತಿ ಸ್ವಲ್ಪ ಈಸಿನೇ ಇತ್ತು. ಈಸಿ ಇದ್ರೂ ಕೂಡ ಒಂದು ಮೂರಿಂದ ನಾಲ್ಕು ಮಾರ್ಕ್ಸ್ ಆರಾಮಾಗಿ ಹೋಗ್ಯಾವ ನನ್ನ. ಯಾಕಂದ್ರೆ ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ಹೆದರಿಕೆಯಾಗಿ ಹಾಕೋದ್ರೊಳಗೆ ಮೇಲೆ ನಡು ಒಂದು ಬಿಟ್ಟು ಹಾಕಬೇಕಾಗಿತ್ತು, ಮಾರ್ಕ್ ಮಾಡಬೇಕಾಗಿತ್ತು. ಕರೆಕ್ಟೇ ಆನ್ಸರ್ ಹಾಕಾಕತ್ತೀನಿ, ಬಟ್ ನಡು ಒಂದು ಗ್ಯಾಪ್ ಮಾಡಿದ್ದೆ, ಅದನ್ನು ಬಿಟ್ಟು ಹಾಕೋದು ಬಿಟ್ಟು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹಾಕಿದೆ. ಕೆಳಗಿನ ಆನ್ಸರ ಮ್ಯಾಲಿಂದಕ್ಕೆ ಹೋಗಿತ್ತು. ಹೀಗೆ ಮೂರ್ನಾಲ್ಕು ಆನ್ಸರ್ ಕಂಟಿನ್ಯೂ ಆಗಿ ಹಾಕಿಬಿಟ್ಟೆ. ಅಲ್ಲಿ ನಾಲ್ಕು ಮಾರ್ಕಸ್ ನನ್ನ ಇಂಗ್ಲೀಷ್ ಒಳಗೆ ಹೋಗ್ಬಿಟ್ಟು ಫಸ್ಟ್ ಪೇಪರ್ ಒಳಗನೆ. ಅಲ್ಲಿ ಇನ್ನೂ ಒನ್ ಟ್ವೆಂಟಿ ಏಯ್ಟ್ ತನಕ ನಂದು ಸ್ಕೋರ್ ಆಗ್ತಿತ್ತು, ಬಟ್ ಏನೂ ಮಾಡೋಕ್ಕಾಗಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಕೈ ನಡಗ್ಲಾಕತ್ತಿದ್ಬಿಟ್ಟಿತ್ತು, ಅದು ಕನ್ಫ್ಯೂಸ್ ಆಗಿ ಮ್ಯಾಲಿಂದ ಸ್ಟಾರ್ಟ್ ಮಾಡಿಬಿಟ್ಟೆ ರೌಂಡ್ ಹಾಕೋದು. ಹೀಗಾಗಿ ಒಂದು ಮೂರಿಂದ ನಾಲ್ಕು ಮಾರ್ಕ್ಸ್ ಕಳ್ಕೊಂಡು ನಾನು. ಈ ವಿಷಯವನ್ನು ಯಾಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ತೀನಿ ಅಂತಂದ್ರೆ, ಈ ತಪ್ಪು ನಾವು ಮತ್ತೆ ಯಾರೂ ಮಾಡಬಾರ್ದು ಅಂಥೇಳಿ ನಂಬರನ್ನು ಕರೆಕ್ಟಾಗಿ ನೋಡಿಕೊಂಡು ಹಾಕೋತ ಹೋಗಬೇಕು. ಗ್ಯಾಪ್ ಮಾಡಿದ್ದನ್ನು ಬಿಟ್ಟು ನಾನು ಹಾಗೆ ಗ್ಯಾಪ್ ಮಾಡಿದ್ದನ್ನು ಮಾಡಲಾರ್ದೇ ಹಾಗೆ ಮುಂದಿಂದು ನೆಕ್ಸ್ಟ್ ಏನು ಕ್ವಶನಿಗೆ ಹಾಕಬೇಕಾಗಿತ್ತಲ್ಲ ಆನ್ಸರ್, ಅದನ್ನು ಹಾಕೋತಾ ಹೋಗ್ಬಿಟ್ಟೆ. ಓನ್ಲಿ ಫೈವ್ ಮಿನಿಟ್ಸ್ ಉಳಿದಿತ್ತು ಲಾಸ್ಟ್. ಅದನ್ನು ನಾನು ಹಾಕೋದ್ರೊಳಗೆ ಭಾಳ ನರ್ವಸ್ ಆಗಿಬಿಟ್ಟಿದ್ದೆ. ಹೀಗಾಗಿ ಸ್ವಲ್ಪ ಅಲ್ಲಿ ಮೂರಿಂದ ನಾಲ್ಕು ಮಾರ್ಕಸನ್ನು ನಾನು ಕಳ್ಕೊಂಡೆ. ಈ ರೀತಿಯಾಗಿ ಇವತ್ತು ಕಂಪ್ಯೂಟ್ರ್ ಅವೇರ್ನೆಸ್ ಬಗ್ಗೆಯೂ ಕೂಡ ನನ್ನ ಸ್ಟಡಿಯನ್ನು ಮಾಡ್ಕೊಂಡಿನಿ. ಮತ್ತು ಕಾಲ್ ಫಾರ್ಮ್ ಯಾವಾಗ ಆಗ್ತಾವೆ ಅಂತ ಹೇಳಿ ಬಹಳಷ್ಟು ಜನ ಕಮೆಂಟ್ ಮಾಡಾಕ್ತಿದ್ರಿ. ಆಲ್ರೆಡಿ ಪ್ರೊಸೆಸಿಂಗ್ ಸ್ಟಾರ್ಟ್ ಆಗೈತಿ. ನಿಮಗೆಲ್ಲರಿಗೂ ಗೊತ್ತಿರುವಂಗೆ ಟಿ ಇ ಟಿನೂ ಫಾಸ್ಟ್ ಆಯಿತು, ಅದ್ರ ಕೀ ಆನ್ಸರ್ ಬಿಡೋದು ಫಾಸ್ಟ್ ಆಯಿತು ಮತ್ತು ಅದರ ರಿಸಲ್ಟು ಕೂಡ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ಗೆ ಮಾರ್ಕಸ್ ಕಾರ್ಡ್ ರಿಲೀಸ್ ಮಾಡ್ತೀವಿ ಅಂತ ಹೇಳಿಬಿಟ್ಟಾರ ಫೈನಲ್ ಆಗಿ. ಮೂವತ್ತೊಂದಕ್ಕೆ ಅಂದಿದ್ದು ಏಳೆಂಟು ದಿವಸ ಮುಂಚೆಗೆ ಬರಾಕ್ತೈತೆ ಅಂತಂದ್ರೆ ರಿಸಲ್ಟ.
ಇದರಲ್ಲಿನೇ ನಾವು ತಿಳ್ಕೊಬೇಕು ಎಷ್ಟು ಫಾಸ್ಟಾಗಿ ಪ್ರೊಸೆಸ್ ನಡೆದೈತಿ ಅಂಥೇಳಿ. ಮತ್ತು ಈಗ ನನ್ನ ಲೇಟ್ ನೈಟ್ ಸ್ಟಡಿಯನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಇದು ಟ್ವೆಲ್ವ್ ಓ ಕ್ಲಾಕ್ ಆದಮೇಲೆ, ಆಫ್ಟರ್ ಟ್ವೆಲ್ವ್ ಓ ಕ್ಲಾಕ್ ನನ್ನ ಸ್ಟಡಿಯನ್ನು ಎಲ್ಲರದು ಊಟ ಮುಗಿಸಿ ಎಲ್ಲರೂ ಮನ್ಕೊಂಡಾರ. ಈ ಟೈಮಲ್ಲಿ ನಿದ್ದೆ ಬರುವವರೆಗೂ ಮಾಡ್ತಿರ್ತೀನಿ. One hour one and half hour continue ಆಗಿ ಮಾಡ್ತಿರ್ತೀನಿ. ಸ್ವಲ್ಪ ಬೇಜಾರಾಯ್ತಂದ್ರೆ ಯಾವುದಾದ್ರೂ ವಿಡಿಯೋವನ್ನು ನೋಡ್ಕೋತೀನಿ ಶಾರ್ಟಾಗಿ, ಒಂದು ಎಂಟು ಒಂಬತ್ತು ನಿಮಿಷದ್ದು ವಿಡಿಯೋವನ್ನು ನೋಡಿಕೊಂಡು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಈಗ ನಾನು ತಗೊಂಡಿರುವಂಥದ್ದು ಸೈಕಾಲಜಿ. ಎಸ್ ಆರ್ ಎಜುಕೇಷನ್ ಚಾನಲಲ್ಲಿ ಬರುವಂತಹ ಸೈಕಾಲಜಿ ವಿಡಿಯೋಸ್ಗಳನ್ನು ನೋಡ್ಕೋತಾನೆ ಬುಕ್ನಲ್ಲೂ ಕೂಡ ಯಾವ ಟಾಪಿಕ್ ಅವರು ಹೇಳಾಕ್ತಾರಲ್ಲ ಅದೇ ಟಾಪಿಕ್ಕನ್ನು ನಾನು ಕೂಡ ಎಕ್ಸ್ಟ್ರಾ ಯಾವುದಾದ್ರೂ ಪಾಯಿಂಟ್ಸ್ ಇತ್ತಂದ್ರೆ ಸೈಡಲ್ಲಿ ಸಿಸ್ ಪೆನ್ಸಿಲಿಂದ ನೋಟ್ ಮಾಡ್ಕೊಳಕ್ತೀನಿ, ಅಲ್ಲಲ್ಲೇ ನೋಟ್ ಮಾಡ್ಕೊಳಕ್ತೀನಿ ಈಗ. ಯಾಕಂದ್ರೆ ಬುಕ್ ಓದಬೇಕಾದ್ರೆ ರಿವಿಷನ್ ಮಾಡ್ಕೋಬೇಕಾದ್ರೆ ಅಲ್ಲಿಂದಲೇ ಪಾಯಿಂಟ್ಸ್ ಸಿಕ್ಬಿಡ್ತಾವು. ಅದಕ್ಕೋಸ್ಕರ ಹೊಸದಾಗಿ ಯಾವುದೇ ರೀತಿಯಾದಂತಹ ನೋಟ್ ಮಾಡ್ಕೊಳಕ್ತಿಲ್ಲ. ಭಾಳನೇ ಸ್ಪೇಸ್ ಇಲ್ಲ ಅಲ್ಲಿ ಬರ್ಕೊಳಕ್ಕೆ ಅಂತಂದಾಗ ಒಂದು ಬುಕ್ ಮಾಡೀನಿ, ಅದರಲ್ಲಿ ಎಕ್ಸ್ಟ್ರಾ ಆ ಬುಕ್ಕಲ್ಲಿ ಬಿಟ್ಟು ಬಿಟ್ಟು ವಾಮದೇವಪುರ ಬುಕ್ಕ ಬಿಟ್ಟು ಎಕ್ಸ್ಟ್ರಾ ಏನಾರ ಪಾಯಿಂಟ್ಸ್ ಇತ್ತು ಅಂದ್ರೆ ಅದರಲ್ಲಿ ನೋಟ್ ಮಾಡ್ಕೋತೀನಿ. ಆದಷ್ಟು ಅಲ್ಲಿದಲ್ಲೇ ಬುಕ್ನಲ್ಲಿನೇ ಸಿಸ್ ಪೆನ್ಸಿಲಿಂದ ನೋಟ್ ಮಾಡ್ಕೊಳಕ್ತೀನಿ. ಈ ರೀತಿಯಾಗಿ ಫಸ್ಟ್ ಲೆಸನ್ ಕಾ ಸೈಕಾಲಜಿ ಸ್ಟಡಿಯನ್ನು ರಿವಿಷನನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಮತ್ತು ಬಹಳಷ್ಟು ಜನ ನಮಗೂ ಕೂಡ ಟೈಮ್ ಟೇಬಲ್ ಹಾಕ್ಕೊಡ್ರಿ ಅಂತ ಕೇಳಾಕ್ತಿದ್ರಿ. ಬಟ್ ನಿಮ್ಮ ನಿಮ್ಮ ಮನೆ ವಾತಾವರಣದ ಪ್ರಕಾರ ನಿಮ್ಮ ಮಕ್ಕಳು ಸಣ್ಣ ಇರ್ತಾವೆ, ದೊಡ್ಡ ಇರ್ತಾವೆ, ನಮಗೆ ಗೊತ್ತಾಗಲ್ಲಲ್ಲ. ನಿಮ್ಮದು ಮನೆ ವಾತಾವರಣ ಹೆಂಗಿರ್ತೈತಿ, ನಿಮ್ಮದು ಮನೆ ಕೆಲಸದ ರೊಟೀನ್ ಯಾವ ರೀತಿ ಇರ್ತೈತಿ ಅದನ್ನು ನೋಡಿಕೊಂಡು ನೀವು ಟೈಮ್ ಸೆಟ್ ಮಾಡ್ಕೋಬೇಕು. ಆದಷ್ಟು ಹುಡುಗರು ಮನೆಯಲ್ಲಿ ಇಲ್ಲದೆ ಇರೋ ಟೈಮಲ್ಲಿ, ಅಂದ್ರೆ ಸ್ಕೂಲಿಗೆ ಹೋಗಿರ್ತಾರಲ್ಲ, ಆವಾಗ ನೀವು ಹೆಚ್ಚು ಅಭ್ಯಾಸ ಮಾಡೋದು ಒಳ್ಳೆಯದು. ಎಲ್ಲ ಕೆಲಸ ಬಿಟ್ಟು ಮೊದಲು ಅಭ್ಯಾಸಕ್ಕೆ ಕುಂತು ಬಿಡ್ರಿ. ಈಗ ಒಂದು ಮೂರ್ನಾಲ್ಕು ತಿಂಗಳು ಇದೇ ರೋಟೀನನ್ನು ಇಟ್ಕೋರಿ. ಅವ್ರು ಬಂದಾದಮೇಲೆ ಅವ್ರ ಜೊತೆನೇ ನಾವು ಕೆಲಸ ನಮ್ಮದು ಚಾಲು ಮಾಡಬೇಕು. ಈಗ ಅವ್ರು ಬಂದಾಗ ನಾವು ಎಲ್ಲ ಕೆಲಸ ಮುಗಿಸಿ ಓದ್ಕೋತ ಕೂಡ್ತೀವಿ ಅಂತಂದ್ರೆ ಆಗಲ್ಲ. ಯಾಕಂದ್ರೆ ನಾನು ಇದನ್ನು ಅನುಭವಿಸೀನಿ. ಎಲ್ಲ ಕೆಲಸ ಮುಗಿಸಿ ಇನ್ನೇನು ಓದಕ್ಕೆ ಕೂಡಬೇಕು ಅಂತಂದ್ರೆ ಸಣ್ಣ ಮಕ್ಕಳಿದ್ವಲ್ಲ, ಓದಕ್ಕೆ ಕಿರಿಕಿರಿ ಮಾಡಿಬಿಡ್ತಿದ್ರು ಅದೇ ಟೈಮಲ್ಲಿ. ಅದಕ್ಕೋಸ್ಕರನೇ ಹೇಳಾಕ್ತೀನಿ, ಮೊದಲೆಲ್ಲ ಕೆಲಸ ಬಿಟ್ಟು ಅವ್ರು ಸ್ಕೂಲಿಗೆ ಹೋದ ಟೈಮಲ್ಲಿನೇ ನಿಮ್ಮ ಅಭ್ಯಾಸವನ್ನು ಇಟ್ಕೋರಿ. ಇಲ್ಲಾಂದ್ರೆ ನೆಸಗ್ನಲ್ಲೂ ಕೂಡ ನಿಮ್ಮ ಅಭ್ಯಾಸದ ರೊಟೀನನ್ನು ನಾಲ್ಕರಿಂದ ಆರು, ಆರೂವರೆ ತನಕ ನಿಮ್ಗೆ ಎಷ್ಟು ಟೈಮ್ ಸಿಗ್ತೈತಿ ಅಷ್ಟು ಅಭ್ಯಾಸ ಮಾಡಿ ತೆಗೆದುಬಿಡ್ರಿ. ಈ ರೀತಿಯಾಗಿ ನಿಮ್ಮ ಅಭ್ಯಾಸದ ರೊಟೀನನ್ನು ಇಟ್ಕೊರಿ. ಮತ್ತು ಸಣ್ಣ ಮಕ್ಳು ಇರ್ತಾವೆ, ಎಂಟೂವರೆ ಒಂಬತ್ತು ಗಂಟೆಗೆ ಮಕ್ಕೊಂಬಿಡ್ತಾರೆ. ಅಲ್ಲಿ ತನಕ ನಿಮ್ಮದು ಊಟ ಎಲ್ಲ ಮುಗಿಸ್ಕೊಂಡು ಒಂಬತ್ತರಿಂದನೂ ರಾತ್ರಿ ಒಂಬತ್ತರಿಂದ ಆರಾಮಾಗಿ ನಿಮ್ಗೆ ನಿದ್ದೆ ಬರೋವರೆಗೂ ಕೂಡ ನಿಮ್ಮ ಸ್ಟಡಿಯನ್ನು ಮಾಡ್ಕೊರಿ. ಅಲ್ಲಿನೂ ಎರಡು ಮೂರು ಗಂಟೆ ಅಭ್ಯಾಸ ಆಗ್ತೈತಿ. ಮಧ್ಯಾಹ್ನ ಅವ್ರು ಸ್ಕೂಲಿಗೆ ಹೋದಾಗ ಒಂದೆರಡು ಗಂಟೆ, ಈ ರೀತಿಯಾಗಿ ಐದರಿಂದ ಮಿನಿಮಮ್ ಐದರಿಂದ ಆರು ತಾಸು ನಾವು ಸ್ಟಡಿ ಮಾಡಲೇಬೇಕು. ಇನ್ನೂ ಹೆಚ್ಚು ಮಾಡಬೇಕು.
ಐದಾರು ತಾಸರ ಮಿನಿಮಮ್ ಇರಲೇಬೇಕು ನಮ್ಮ ಸ್ಟಡಿ. ಇವತ್ತು ಟೋಟಲಿ ನಂದು ಒಂದು ಐದು ಗಂಟೆ ಅಭ್ಯಾಸ ಆಗೈತಿ. ಇನ್ನೂ ಹೆಚ್ಚು ಮಾಡ್ಕೋಬೇಕು ನಾನು ಕೂಡ, ಇನ್ನೂ ಇನ್ನೂ ಜಾಸ್ತಿ ಮಾಡ್ಕೋತೀನಿ. ಈ ರೀತಿಯಾಗಿ ಇವತ್ತಿನ ರೊಟೀನ್ ಇತ್ತು. ಗೃಹಿಣಿಯಾಗಿ ಮನೆ ಕೆಲಸದೊಂದಿಗೆ ನನ್ನ ಅಭ್ಯಾಸದ ರೊಟೀನನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ತೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಟೆಲಿಗ್ರಾಮ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಅದನ್ನು ಕ್ಲಿಕ್ ಮಾಡ್ಕೊಳ್ಳೋದಕ್ಕಿಂತಲೂ ಮುಂಚೆ ನೀವು ಪ್ಲೇಸ್ಟೋರಲ್ಲಿ ಹೋಗಿ ಟೆಲಿಗ್ರಾಮನ್ನು ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ನಿಮ್ಮ ಅಕೌಂಟನ್ನು ಅಲ್ಲಿ ಹಾಕಬೇಕು. ಅದಾದಮೇಲೆ ಇಲ್ಲಿ ಲಿಂಕನ್ನು ಕ್ಲಿಕ್ ಮಾಡೋದ್ರ ಮೂಲಕ ನೀವು ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗ್ಬೋದು. ಮತ್ತು ಒಂದು ಡಿಟೇಲಾಗಿ ಬೇರೆ ಅಕೌಂಟಿಂದ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ ಯಾವ ರೀತಿ ಜಾಯಿನ್ ಆಗೋದು ಅಂಥೇಳಿ. ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಬರೀ ವಿಡಿಯೋಸ್ ನೋಡೋದಲ್ಲ, ನೀವು ಕೂಡ ಮೋಟಿವೇಟ್ ಆಗಿ ನಿಮ್ಮ ಅಭ್ಯಾಸವನ್ನು ಮಾಡಲೇಬೇಕು.